ನೀವೆಲ್ಲ ಭಾಳ ಕಮೆಂಟ್ ಮಾಡತ್ತಿದ್ರಿ ಅಣ್ಣ, maths exam and biology exam blue print ಪ್ರಕಾರ ಬರ್ತೈತೋ ಇಲ್ಲೋ, ಅದು ಕ್ವಶನ್ ಪರ್ ಟಫ್ ಬರ್ತೈತೋ ಈಸಿ ಬರ್ತೈತೋ ಅಂತ. ಆ ಥರದ ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ನಾನು ನಿಮ್ಗೆ ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಒಂದು ಏನಪ್ಪ ಅಂದ್ರೆ, ನಮ್ಮ ಚಾನಲ್ದಾಗ maths passing package video full ಮಾಡಿದನು. ಅದೊಂದು ಲಾಂಗ್ ವಿಡಿಯೋ ಐತಿ, ಐದು ನಿಮಿಷದ ವಿಡಿಯೋ ಐತಿ. ಅದೊಂದು ವಿಡಿಯೋ ನೋಡ್ರೆ ಸಾಕು, ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಇನ್ನೂ ಒನ್ ಡೇ ಟೈಮ್ ಐತಿ ನಿಮ್ಗೆ ಮ್ಯಾಥ್ಸ್ ಎಕ್ಸಾಮ್ಗೆ. ಸೊ ಅದನ್ನು ನೋಡಿರಿ. ನೆಕ್ಸ್ಟ್ Biology passing package ಎಲ್ಲ ಬರ್ತಾವೆ, ಎಲ್ಲ ಸಬ್ಜೆಕ್ಟ್ ಪಾಸಿಂಗ್ ಪ್ಯಾಕೇಜ್ ಇದಾವೆ, ಆರಾಮಾಗಿ ಪಾಸ್ ಆಗ್ತೀರಿ, ಯಾವುದೂ ಟೆನ್ಷನ್ ಇಲ್ಲ. ಸೊ ಒಂದು ಹದಿನೈದು ಹತ್ತು ಹದಿನೈದು ಮಾರ್ಕ್ಸಿಗೆ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಸಾಕು, ಬೇಕಾದಂಗೆ ಪಾಸ್ ಆಗ್ತೀರಿ. Annual exam annual exam pass ಆಗೋದೇನು ದೊಡ್ಡ ವಿಷಯ ಅಲ್ಲ. ನೀವು ಒಂದು ಹತ್ತರಿಂದ ಹದಿನೈದು ಮಾರ್ಕ್ಸರ ಸ್ವಂತ ಬರೀಬೇಕು, ಅಂದಾಗ ಪಾಸ್ ಆಗ್ತೀರಿ. ಸೊ ಇವ್ಯಾಲ್ಯೂಯೇಷನು ಅಷ್ಟೇನು ಬೋರ್ಡ್ ಎಕ್ಸಾಮ್ ಹಂಗೆ ಆಗೋದಿಲ್ಲ, ನೀವು ಬರ್ದಿದ್ದಕ್ಕೆ ಮಾರ್ಕ್ಸ್ ಕೊಡ್ತಾರಂತ ಹೇಳ್ತಾನೆ. ಸೊ ಮೇನ್ ಟಾಪಿಕ್ ಏನಪ್ಪ ಅಂದ್ರೆ maths exam and biology exam. Maths exam biology exam blue print ಪ್ರಕಾರ ಬರ್ತೈತೋ ಇಲ್ಲೋ. ಸೊ ನಿಮ್ಗೆ ಮೊದಲು ಹೇಳ್ಬೇಕಪ್ಪ ಅಂದ್ರೆ, ನಿಮ್ದು ಏನಾರ ಮ್ಯಾಥ್ಸ್ ಎಕ್ಸಾಮ್ ಫುಲ್ ಈಸಿ ಬತ್ತಂದ್ರೆ ಬಯೋ ಎಕ್ಸಾಮ್ಗೆ ಪಕ್ಕಾ ಟಫ್ ಆಕದ. ನಿಮ್ಗೆ ಅಕಸ್ಮಾತ್ ಮ್ಯಾಥ್ಸ್ ಎಕ್ಸಾಮ್ ಟಫ್ ಬಂತಂದ್ರೆ ಬಯೋ ಎಕ್ಸಾಮ್ ಈಸಿ ಬರ್ತದೆ. ಸೊ ಮ್ಯಾಥ್ಸ್ ಮ್ಯಾಗ ಡಿಪೆಂಡ್ ಐತಿ. ಮ್ಯಾಥ್ಸ್ ಎಕ್ಸಾಮ್ ನಿಮಗೆ ಹೆಂಗೆ ಬರ್ತದೆ ಹಂಗೆ ನೀವು ತಿಳ್ಕೊಂಬಿಡ್ರಿ. ಮ್ಯಾಥ್ಸ್ ಏನರ ಈಸಿ ಬತ್ತು Biology ಫುಲ್ ಟಫ್ ಬರ್ತದೆ. ಮ್ಯಾಥ್ಸ್ ಏನರ ಟಫ್ ಬತ್ತು Biology ಫುಲ್ ಈಸಿ ಬರ್ತದೆ. ಇದು ನೀವು ಎಕ್ಸಾಂಪಲ್ ಫಸ್ಟ್ ಪಿ ಯು ನೋಡ್ಬೋದು. ಫಸ್ಟ್ ಪಿ ಯುದವ್ರಿಗೆ ಮ್ಯಾಥ್ಸ್ ಎಕ್ಸಾಮ ಫುಲ್ ಈಸಿ ಬತ್ತ, ಆಲ್ ಇಂಪಾರ್ಟೆಂಟ್ ಕ್ವಶನ್ಗಳು ಬಂದೋತ್ರಾಗ, ಫಿಕ್ಸ್ ಕ್ವಶನ್ಗಳು. ಅದ ಬಯೋ ಬಯೋ ಎಕ್ಸಾಮ್ ನೋಡ್ರಿ ನೀವು ಬಗೆ ಹತ್ತೀರಿ, ಅಷ್ಟು ಟಫ್ ಬಂದಿತ್ತು. ಸೊ ಇದು ಹಂಗೆ ಆಕೈತಿ, ಆಗತೈತಿ, ಪ್ರತಿ ವರ್ಷ ಇದೇ ರಿಪೀಟ್ ಆಗ್ತೈತಿ. ಮ್ಯಾಥ್ಸ್ ಆ್ಯಂಡ್ Biology ಎಕ್ಸಾಮ್ ಮ್ಯಾಗ ಡಿಪೆಂಡ್ ಇರ್ತೈತಿ. ಸೊ ಮ್ಯಾಥ್ಸ್ ಎಕ್ಸಾಮ್ ಟಫ್ ಬತ್ತು, Biology ಎಕ್ಸಾಮ್ ಈಸಿ ಇರ್ತದೆ. ಸೊ ನೀವು ಮ್ಯಾಥ್ಸ್ ಎಕ್ಸಾಮ್ ಬರಿತಿಲ್ಲ, ಅದ್ರ ಮ್ಯಾಗ ನಿಮ್ಗೆ ಗೊತ್ತಾಗ್ತದೆ, ಅದ್ರ ಮ್ಯಾಗ ನೀವು ಸ್ಟಡಿ ಮಾಡ್ಕೋಬೇಕಾಗ್ತದೆ. ಬ್ಲೂ ಪ್ರಿಂಟ್ ಪ್ರಕಾರನ ಕ್ವಶನ್ ಆನ್ಸರ್ ಬರ್ತಾವೆ, ಯಾವುದೇ ಟೆನ್ಷನ್ ಇಲ್ಲ. ಯಾಕಪ್ಪ ಅಂದ್ರೆ ಬ್ಲೂ ಪ್ರಿಂಟ್ ಬಿಟ್ಟಿರ್ತಾರೆ, ಅದಕ್ಕೆ ಒಂದು ಎರಡು ಮೂರು ಮಾರ್ಕ್ಸ್ ಅಥವಾ ಲಾಸ್ಟ್ ಐದು ಮಾರ್ಕ್ಸ್ ಏನರ ಚೇಂಜ್ ಆಗ್ಬೋದಾರ, ಅದಕ್ಕಿಂತ ಹೆಚ್ಚು ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅವರು ಬ್ಲೂ ಪ್ರಿಂಟ್ ಬಿಟ್ಟಿರೋದ ಎಕ್ಸಾಮ್ ಕ್ವಶನ್ ಪರ್ ತೆಗೆದ ಮ್ಯಾಕ ಬಿಟ್ಟಿರ್ತಾರೆ, ಹಂಗೆ ಬಿಟ್ಟಿರಂಗಿಲ್ಲ. So don't worry, blue print ಪ್ರಕಾರನ ಬರ್ತೈತಿ. ನಮ್ಮ ಚಾನಲ್ದಾಗ ಎಲ್ಲ ಪಾಸಿಂಗ್ ಪ್ಯಾಕೇಜ್ ವೀಡಿಯೋಸ್ಗಳು ಅದಾವ, ಹೋಗಿ ಚೆಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ. All the best your exam.